ಅನ್ನುವ ಪ್ರಾರ್ಥನೆಯನ್ನು ಆ ಭಗವಂತ ಅದು ನಡೆಸಿಕೊಡ್ಲಿ ಅಂತ ಹೇಳಿಕೊಂಡು ನಾವು ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ. ನಿನ್ನೆ ಮೊನ್ನೆ ಯಾವುದೋ ಒಂದು ಪರೀಕ್ಷಾ ಕೇಂದ್ರದಲ್ಲಿ ನಮ್ಮ ಮಕ್ಕಳು ಪರೀಕ್ಷೆಗೆ ಹೋದಾಗ ಅವರನ್ನು ಅವಮಾನಿಸುವಂತಹ ಘಟನೆ ನಡೆದಿದೆ ಅನ್ನೋದು ತಿಳಿದು ತುಂಬ ಖೇದ ಆಗಿದೆ. ಈ ಯಜ್ಞೋಪವೀತವನ್ನು ತೆಗೆಸಿ ಒಳಗೆ ಕಳುಹಿಸಿದ್ದಾರೆ ಪರೀಕ್ಷಾ ಕೇಂದ್ರಕ್ಕೆ. ಇದು ಆ ಪರೀಕ್ಷಾ ವ್ಯವಸ್ಥೆಯಲ್ಲಿ ಸೇರಿದ ಅಂಶ ಅಂತ ಆದದ್ದು ಹೌದು ಅಂತ ಆದದ್ದಾದರೆ ಎಲ್ಲ ಕಡೆಯೂ ಅದು ಇರಬೇಕಿತ್ತು. ಇಲ್ಲ, ಯಾವುದೋ ಒಂದೆರಡು ಕೇಂದ್ರಗಳಲ್ಲಿ ಹೀಗೆ ಮಾಡಿದ್ದಾರೆ. ಅಂದ್ರೆ ಏನಾಯ್ತಿದು? ಇದು ಉದ್ದೇಶಪೂರ್ವಕವಾಗಿ ವ್ಯವಸ್ಥೆಗಿಂತ ಹೊರಗೆ ಈ ಸಮಾಜವನ್ನು ಅವಮಾನಿಸಬೇಕು ಅನ್ನುವ ದೃಷ್ಟಿಯಿಂದ ಮಾಡಿದ್ದಾಗಿದೆ. ಇಂತಹ ಕೃತ್ಯದಿಂದ ಸಮಾಜದಲ್ಲಿ ಕ್ಷೋಭೆ ಉಂಟಾಗುತ್ತೆ. ಇಂತಹ ಅಕಾರ್ಯ ಅದು ಯಾರಿಂದಲೂ ಆಗತಕ್ಕದ್ದಲ್ಲ. ಇವತ್ತು ಆದದ್ದನ್ನು ನಾವು ಖಂಡಿಸ್ತಾ ಇದ್ದೇವೆ. ಇನ್ನು ಮುಂದೆ ಇಂತಹ ಕಾರ್ಯ ಎಲ್ಲಿಯೂ ಆಗದಂತೆ ನಮ್ಮ ಸರ್ಕಾರಗಳು ಅಂತಹ ಅಧಿಕಾರಿಗಳಿಗೆ ಕಟುವಾಗಿರತಕ್ಕಂತಹ ಎಚ್ಚರಿಕೆಯನ್ನು ಕೊಟ್ಟು ಮಾಡಿದ ಕೃತ್ಯಕ್ಕೆ, ಅಪರಾಧಕ್ಕೆ ಶಿಕ್ಷೆಯನ್ನು ಕೊಟ್ಟದ್ದಾದರೆ ಮುಂದೆ ಎಲ್ಲಿ ಕೂಡ ಇಂತಹ ಘಟನೆಗಳು ನಡೆಯುವುದಿಲ್ಲ. ಹಾಗಾಗಿ ಈ ನಡೆದ ಘಟನೆಯನ್ನು ನಾವು ಕಠೋರವಾಗಿ ಖಂಡಿಸ್ತೇವೆ. ಸರ್ಕಾರ ಇದರ ವಿರುದ್ಧ ತತ್ಕ್ಷಣದಲ್ಲಿ ತೀವ್ರವಾಗಿರತಕ್ಕಂತಹ ಕ್ರಮವನ್ನು ತಗೊಳ್ಬೇಕು ಅಂತ ಹೇಳಿಕೊಂಡು ನಾವು ಸರ್ಕಾರವನ್ನು ಕೂಡ ಒತ್ತಾಯಿಸ್ತಾ ಇದ್ದೇವೆ.